ಇಷ್ಟನಾ? ಓಲೋ ಈಗ 3500 ಬೇಕು, ಇನ್ನು 5,500 ಕಬ್ಬಿನ ಬಿಲ್ ಕೇಳೋರು ಗೊತ್ತಾ? ಇದೆ, ಅದು ಅಧಿವೇಶನದಲ್ಲಿ ಹಬ್ಬ ಇದೆ, ಅದನ್ನ ಮಾಡೋಣ. ಅದೇ ಸರ್ಕಾರಕ್ಕೆ ಹೋಗ್ತಕ್ಕಂಥ ತೆರಿಗೆಯನ್ನು ಅಧಿವೇಶನದಲ್ಲಿ ಕೇಳಬೇಕಾಗಿದೆ. ಯಾಕಂದ್ರೆ ಎಲ್ಲ ಇಲ್ಲೇ ನಮ್ಮ ರೈತರಿಗೆ ಪಾಪ ತಾಳ್ಮೆ ಇರಲ್ಲ, ಪಾಪ ಬದುಕಿದೆ, ಕಬ್ಬು ಹಚ್ಚಿದಾರು, 12 ತಿಂಗಳು ಬೆಳೆದಾರೆ, ಕಬ್ಬು ಹೋಗ್ಬೇಕಾಗಿದೆ. ಅದಕ್ಕೆ 3300 ರೂಪಾಯಿಗೆ ಒಪ್ಕೊಂಡಿದ್ದೀವಿ. ಮತ್ತೆ ಶಶಿಕಾಂತ್ ಗುರೂಜಿ ಅವರು ಶುಗರ್ ಕಮಿಷನರ್ ಆಫೀಸಲ್ಲಿ ಹೇಳಿದ್ರು, ಇಲ್ಲ 3300 ರೂಪಾಯಿ ನೀವು ಕೊಟ್ಟೆ ಚಾಲು ಮಾಡ್ಬೇಕು. ಅದಕ್ಕೆ ಆ ಹಂತ ಮುಟ್ಟಿದ್ದೀವಿ, ಅದಕ್ಕೆ ಒಪ್ಕೊಂಡಿದ್ದೀವಿ. ಅಷ್ಟೇನು ತೃಪ್ತಿ ಇಲ್ಲ, ತಾತ್ಕಾಲಿಕ ತೃಪ್ತಿಗಾದ್ರೂ ಒಪ್ಕೊಂಡು ಬದುಕ್ಬೇಕಲ್ಲ.
ಇದಿಷ್ಟು ರೈತ ಮುಖಂಡರ ಚನ್ನಪ್ಪ ಪೂಜಾರಿ ಅವರ ಮಾತಾಗಿತ್ತು. ಸದ್ಯ ನಮಗೆ 3300 ರೂಪಾಯಿ ಕೂಡ ತೃಪ್ತಿ ಇಲ್ಲ, ಅಲ್ಪ ತೃಪ್ತಿಯಾಗಿದೆ. ಇನ್ನು ಚಳಿಗಾಲ ಅಧಿವೇಶನ ಬಾಕಿ ಇರುವುದಿದೆ, ಅದರಲ್ಲೂ ಕೂಡ ನಾವು ಸರ್ಕಾರವನ್ನು ಗಮನ ಸೆಳೆದು ನಮ್ಮ 3500 ರೂಪಾಯಿ ಪಡೆದುಕೊಳ್ಳಲು ನಾವು ಯಶಸ್ವಿ ಆಗುತ್ತೇವೆ ಎಂಬ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. ನಾನು ಶಿವರಾಜ್ ನೇಸರ್ಗಿ, ETV Bharat, Chikkodi.
ನೋಡಿ, 22 ಫೋನ್ ಬಂದು ಮಾತಾಡಿ
ಆದ್ರ ಬಂದ್ ಮಾಡ್ಬೇಡ. ಏನ್ ಗೊತ್ತಾ, ಯಾವ ಒಂದು ಇಂಪಾರ್ಟೆಂಟ್
ನಮ್ಮ ಆಶೀರ್ವಾದ
ಇಡೀ ದೇಶದಾಗ ಎಲ್ಲಿ ಹೋದ್ರು ಚುನ್ನಪ್ಪ ಪೂರ ಹೆಸರು ಆಯ್ತು ಎಲ್ಲ.
ಎಂತ?
ಪಂಜಾಬ್ ಆಸ್ಟ್ರೇಲಿಯಾ.
ಗೊತ್ತಿದಾರಪ್ಪ ಇವರು. ಈ ದೇವ್ರುಗಳು ಏನೋ ಒಂದು ಅಂದ್ರೆ ನೀವು ಅಂದ್ರೆ ದೇವ್ರುಗಳು ಯಾರಿಗೂ ಅನ್ಸಲ್ಲ, ನನಗೆ ಬೀಳೋದು, ನಿಮ್ಗೆ ಪರಿಚಯ ಇಲ್ಲ ಇವು.
ಅಣ್ಣ, ಒಂದ್ ನಿಮಿಷ.
ನಾವೆಲ್ಲ 12 ತಿಂಗಳು ಕೂಡಿ ಇರೋರು.
ಚೇರ್ ಸ್ವಲ್ಪ ಹಿಂದ್ ಸರ್.
ಇವತ್ತಿನ ಮುಗಿತಾರ ಮಾರಿ ಹಬ್ಬ, ಮತ್ ನಾಳೆ ಬೆಳಗಾವ್ ಹೋಗ್ಬೇಕಲ್ಲ. ಕಬ್ಬು ಮುಗಿತಾರ ಅದನ್ನ ನಿಮ್ಗೆ ಊರ್ ದೂರ
ಚೇರ್ ತೆಗ್ರಿ ಹಿಂದ್ ಸರ್.
ಹಿಂದ್
ನೀವು ಹಿಂದ್ ಸರ್. ಅಣ್ಣ ಹಿಂದ್ ಸರ್. ಶ್ರವಣ ಅಣ್ಣ ಹಿಂದ್. ಹಾ, ಹಿಂದ್ ಸರ್.
ಹಿಂದೆ ಬಿಡ್ರಿ, ಮುಂದೆ ಮುಂದೆ ಬರ್ರಿ. ಹಿಂದೆ ಬರ್ರಿ. ವಾಯ್ಸ್ ಬರಂಗಿಲ್ಲ.
ಯಾರು ಮೈಕ್.